ಸಚಿವ ಸಂತೋಷ್ ಲಾಡ್ ಜನ್ಮದಿನದ ಹಿನ್ನೆಲೆ ರಕ್ಷಕ ದಿನವಾಗಿ ಆಚರಣೆ ಸಾಧಕರಿಗೆ ಸನ್ಮಾನ ಹೊಸಪೇಟೆ ಹೆದ್ದಾರಿಗಳಲ್ಲಿ ಅಪಘಾತವಾದ ಸಂದರ್ಭದಲ್ಲಿ ತಕ್ಷಣ ಕೆಲವೇ ನಿಮಿಷಗಳಲ್ಲಿ ಬಂದು ನೊಂದವರಿಗೆ ಆಸ್ಪತ್ರೆಗೆ ಸೇರಿಸಿ ಅವರಿಗೆ ಚಿಕಿತ್ಸೆ ನೀಡುವ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ನ ತಂಡದ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಗಾಳಪ್ಪ ಹೇಳಿದರು ಇಲ್ಲಿನ ಗೌತಮ ಬುದ್ಧ ಫಂಕ್ಷನ್ ಹಾಲ್ನಲ್ಲಿ ಗುರುವಾರ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದ ಆಪತ್ ರಕ್ಷಕರ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು ರಾಜ್ಯದಲ್ಲಿ ಇಂದು ಸಂಜೀವಿನಿ ಜೀವರಕ್ಷಕದ ಮೂವತ್ತು ಸಾವಿರ ಸ್ವಯಂ ಸೇವಕರು ಹೆದ್ದಾರಿಗಳಲ್ಲಿ ಅಪಘಾತ ಸಂಭವಿಸಿದ ಕೇವಲ ಹತ್ತು ನಿಮಿಷಗಳಲ್ಲಿ ಸ್ಥಳಕ್ಕೆ ಧಾವಿಸಿ ನೊಂದವರನ್ನು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸುವ ಸೇವೆಯನ್ನು ಸ್ಮರಿಸಲೇಬೇಕು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಹುಟ್ಟುಹಬ್ಬವನ್ನು ಆಪತ್ ರಕ್ಷಕರ ದಿನವನ್ನಾಗಿ ಆಚರಿಸುವುದು ನಿಜಕ್ಕೂ ಅರ್ಥಪೂರ್ಣವಾಗಿದೆ ಎಂದರು ಟ್ರಸ್ಟ್ನ ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಪ್ರಸನ್ನ ಕುಮಾರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ ಸಚಿವ ಸಂತೋಷ್ ಲಾಡ್ ಅವರ ಹುಟ್ಟುಹಬ್ಬವನ್ನು ಇಂದು ರಾಜ್ಯದ ಹದಿನೈದು ಜಿಲ್ಲೆಗಳಲ್ಲಿ ಆಪತ್ ರಕ್ಷಕರ ದಿನವನ್ನಾಗಿ ಆಚರಿಸಲಾಗುತ್ತದೆ ಟ್ರಸ್ಟ್ನ ಸ್ವಯಂ ಸೇವಕರು ಇಂದು ರಾಜ್ಯಾದ್ಯಂತ ಹೆದ್ದಾರಿಗಳಲ್ಲಿ ಅಪಘಾತದಲ್ಲಿ ನಂದವರ ಸೇವೆ ಮಾಡುತ್ತಿದ್ದಾರೆ ಜೊತೆಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನು ಗುರುತಿಸಿ ಅವರಿಗೆ ಸನ್ಮಾನಿಸುವ ಕೆಲಸ ಮಾಡುತ್ತಿದೆ ಎಂದರು ಇದೇ ವೇಳೆ ಕೃಷಿಯಲ್ಲಿ ಸೇವೆಗೈದ ರೈತ ಸಂಘದ ರಾಜ್ಯಾಧ್ಯಕ್ಷ ಎಂ ಪ್ರಕಾಶ್ ಸಿಎ ಗಾಳೆಪ್ಪ ಎಂಬಸವರಾಜ್ ಕಕ್ಕುಪಿ ಪತ್ರಿಕೋದ್ಯಮದಲ್ಲಿ ಹಲವಾರು ವರ್ಷ ಸೇವೆಗೈದ ಪತ್ರಕರ್ತರಾದ ಪ್ರಕಾಶ್ ಕಾಕುಬಾಳು ರೇಖಾ ಪ್ರಕಾಶ್ ಸೋಮಶೇಖರಯ್ಯ ಹಿರೇಮಠ್ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸೇವೆಗೈದ ಸೋ ದ ವಿರೂಪಾಕ್ಷಗೌಡ ಉಮಾ ಮಹೇಶ್ವರ ಬಣಕಾರ ಮೂಗಪ್ಪ ನಿತಿನ್ ಪ್ರಿಯಾಂಕಾ ಮಾಂತೇಶ್ ನೆಲ್ಲು ಕುದುರೆ ನಾಗರಾಜ್ ಶ್ವೇತಾ ನೀಲಪ್ಪ ವಿ ರವೀಂದ್ರ ಕೆ ಎಂ ಬಸವರಾಜ್ ರಾಜಪ್ಪ ಇವರನ್ನು ಸನ್ಮಾನಿಸಲಾಯಿತು ಇದಕ್ಕೂ ಮುನ್ನ ಜಾನಪದ ಕಲಾವಿದರಿಂದ ಜಾನಪದ ಗೀತೆಗಳ ಗಾಯನ ನಡೆಯಿತು ವಿ ನೀಲಪ್ಪ ಕಾರ್ಯಕ್ರಮ ನಿರೂಪಿಸಿದರು

ఈ దినాచరణుద్దేశా ఈ అభినందన ఉద్ఘాట వేదిక ఎలా గణ్యమాన్యలు ప్రముఖ ప్రకాశ్ కర్ణాటక రైతు సంఘాల ಈ ಒಂದು ಗಿಡಕ್ಕೆ ನೀರನ್ನ ಹಾಕುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ಅವರಿಂದ ಒಂದು ಗೀತ ಗಾಯನವನ್ನು ಇರಬೇಕು ಪ್ರತಿಯೊಬ್ಬರೂ ಮನೆಯಲ್ಲಿ ಟಿವಿ ಬರುವುದರಿಂದ